ಓಕೆ, ಈ ಕ್ಲಾಸಲ್ಲಿ ನಾವು ಎರಡನೇ ಯೂನಿಟ್ನ ಮುಂದುವರಿದ ಭಾಗವನ್ನು ನೋಡ್ತಾ ಬರೋಣ. ಈ ಹಿಂದಿನ ಕ್ಲಾಸಲ್ಲಿ ನಾವು ಎರಡನೇ ಯೂನಿಟ್ನ ಇಂಟ್ರಡಕ್ಷನ್ ಪಾರ್ಟನ್ನು ನಾವು ಏನು ಮಾಡಿದೀವಿ ಅಂತಂದರೆ ನೋಡ್ತಾ ಬಂದೆವು. ಸೊ ಈ ಕ್ಲಾಸಲ್ಲಿ ನಾವು ಏನು ಮಾಡೋಣ ಅಂತಂದರೆ ಮರಾಠ ಮತ್ತು ಬ್ರಿಟಿಷರ ನಡುವೆ ಆದಂತಹ ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ನೋಡ್ತಾ ಬರೋಣ. ಸೊ ಇದೆಲ್ಲ ಇಂಟ್ರಡಕ್ಷನ್ ಪಾರ್ಟ್ನಲ್ಲಿ ಏನಾಗುತ್ತೆ ಅಂತಂದರೆ ನೋಡ್ತಾ ಬಂದೆವು. ಸೊ ಇವಾಗ ನೇರವಾಗಿ ಏನು ಮಾಡೋಣ ಅಂತಂದರೆ ಆಂಗ್ಲೋ ಮರಾಠ ಯುದ್ಧಗಳು. ಓಕೆ, ಆಂಗ್ಲೋ ಮರಾಠ ಯುದ್ಧಗಳು ಆಗೋಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪ ಅಂತಂದರೆ, ಸೊ ನಾನಿಲ್ಲಿ ಮೊದಲೇ ಹೇಳಿದೆ, ಬಕ್ಸಾರ್ ಕದನ ನಡೆದಂತಹ ಸಮಯದೊಳಗೆ ಬಕ್ಸಾರ್ ಕದನ ನಡೆದಂಥ ಸಮಯದೊಳಗೆ ಎರಡನೇ ಎರಡನೇ ಶಾ ಆಲಂನನ್ನು ಏನು ಮಾಡಿರ್ತಾರೆ ಅಂತಂದರೆ ಬ್ರಿಟಿಷರು ಒಪ್ಪಂದವನ್ನು ಮಾಡಿಕೊಂಡು ಒಪ್ಪಂದವನ್ನು ಮಾಡಿಕೊಂಡು ಏನು ಮಾಡಿರ್ತಾರೆ ಅಂತಂದರೆ ಆ ಒಪ್ಪಂದದ ಪ್ರಕಾರ ಇವನು ಏನು ಮಾಡಿರ್ತಾನೆ ಅಂತಂದರೆ ವಿಶ್ರಾಂತಿ ವೇತನವನ್ನು ಪಡಿತಾ ಇರ್ತಾನೆ ಬ್ರಿಟಿಷರ ಒಂದು ಆಶ್ರಯದೊಳಗೆ. ಸೊ ಇವನೇನು ಮಾಡ್ತಾ ಇರ್ತಾನೆ ಅಂತಂದರೆ ಬ್ರಿಟಿಷರ ಒಂದು ಅಧೀನದೊಳಗೆ ಯಾರಾಗಿರ್ತಾನೆ ಅಂತಂದರೆ ಎರಡನೇ ಶಾ ಆಲಂ ಏನಾಗಿರ್ತಾನೆ ಅಂತಂದರೆ ಇದ್ದಿರ್ತಾನೆ. ಸೊ ಹಾಗಾಗಿ ಇವನೇನು ಮಾಡ್ತಾನೆ, ವಾರ್ಷಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಪಡೆದು ವಿಶ್ರಾಂತಿ ವೇತನವನ್ನು ಪಡಿತಾ ಇರ್ತಾನೆ. ಸೊ ಯಾರಿಂದ? ಬ್ರಿಟಿಷರಿಂದ. ಸೊ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಪಡೆದು ಏನು ಮಾಡ್ತಾನೆ ಅಂತಂದರೆ ಸಂಪೂರ್ಣ ಬಂಗಾಳ ಒಂದು ಅಧಿಕಾರವನ್ನು ಯಾರಿಗೆ ಕೊಟ್ಟಿರ್ತಾನೆ ಅಂತಂದರೆ ಬ್ರಿಟಿಷರಿಗೆ ಕೊಟ್ಟಿರ್ತಾನೆ. ಸೊ ಇದನ್ನು ತಿಳಿದಂತಹ ಭಾರತ ದೇಶದ ಇತರೆ ರಾಜ್ಯರು ಏನು ಮಾಡ್ತಾರೆ, ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ಮರಾಠರು ಏನು ಮಾಡ್ತಾರೆ ಅಂತಂದರೆ ಇವನನ್ನು ಕರೆಸಿ ದೆಹಲಿಯ ಒಂದು ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ದೆಹಲಿಯ ಒಂದು ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ನೀನೇನು ಮಾಡು ಅಂತಂದರೆ ಇಂದಿಷ್ಟು ಪ್ರದೇಶವನ್ನು ಕೊಟ್ಟು ಆ ಪ್ರದೇಶವನ್ನು ನೀನು ಆಡಳಿತ ಮಾಡು ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಎರಡನೇ ಶಾ ಆಲಂಗೆ ಮರಾಠರು ಏನು ಮಾಡ್ತಾರೆ ಅಂತಂದರೆ ಒಂದು ಅಧಿಕಾರವನ್ನು ಕೊಡ್ತಾರೆ. ಸೊ ಈ ಅಧಿಕಾರವನ್ನು ಪಡೆದಂಥ ಎರಡನೇ ಶಾ ಆಲಂ ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರಿಗೆ ಈಗಾಗಲೇ ಕೊಟ್ಟಂತಹ ಅಲಹಾಬಾದ್ ಮತ್ತು ಕೋರ್ ಎಂಬ ಪ್ರದೇಶವನ್ನು ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರಿಂದ ಇಸ್ಕೊಂಡು ಅವುಗಳನ್ನು ಯಾರಿಗೆ ಕೊಡ್ತಾನೆ ಅಂತಂದರೆ ಮರಾಠರಿಗೆ ಕೊಡ್ತಾನೆ. ಓಕೆ, ಇದು ಏನಾಗುತ್ತೆ ಅಂತಂದರೆ ಈ ಥರ ಎರಡನೇ ಶಾ ಆಲಂ ಮಾಡಿದ್ದು ಮರಾಠರು ಮತ್ತು ಬ್ರಿಟಿಷರ ನಡುವೆ ಒಂದು ಸಿಟ್ಟು, ಅಂದರೆ ಒಂದು ವೈರತ್ವ ಬೆಳೆಯುವಂಥ ಒಂದು ಪ್ರಮುಖವಾದಂತಹ ಕಾರಣ ಆಗುತ್ತೆ. ಸೊ ಇದು ಒಂದನೇ ಆಂಗ್ಲೋ ಮರಾಠ ಯುಗ ಯುದ್ಧ ಆಗೋಕ್ಕೆ ಒಂದು ಪ್ರಮುಖವಾದಂತಹ ಒಂದು ಘಟನೆ ಆಗುತ್ತೆ. ಆಮೇಲೆ ಇನ್ನೂ ಒಂದು ಪ್ರಮುಖವಾದಂಥ ಘಟನೆ ಏನಪ್ಪ ಅಂತಂದರೆ, ಈ ಸಮಯದೊಳಗೆ ಅಂತಂದರೆ ಹದಿನೇಳುನೂರ ಅರವತ್ತೈದರ ಒಂದು ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ, ಮರಾಠರ ಪ್ರಮುಖವಾದಂತಹ ಪೇಶ್ವೆ, ಪ್ರಬಲವಾದಂತಹ ಒಬ್ಬ ಪೇಶ್ವೆ ಮಾಧವರಾವ್ ಏನು ಮಾಡ್ತಾನೆ ಅಂತಂದರೆ ಮರಣವನ್ನು ಹೊಂದ್ತಾನೆ. ಓಕೆ, ಈ ಮಾಧವ ಮಾಧವರಾವ್ ಮರಣ ಹೊಂದೋದು ಒಂದು ಒಂದು ವಿಚಿತ್ರ ಏನಪ್ಪ ಅಂತಂದರೆ, ಪಾಣಿಪತ್ ಕದನಗಳು ನಡೀತಾ ಇರ್ತವೆ. ಓಕೆ, ಪಾಣಿಪತ್ ಕದನಗಳು ಏನು ಮಾಡ್ತಾ ಇರ್ತವೆ ಅಂದರೆ ನಡೀತಾ ಇರ್ತವೆ. ಈ ಪಾಣಿಪತ್ ಕದನದೊಳಗೆ ಪೇಶ್ವೆ ಅವರು ಸೋತರು ಎಂಬ ಸುದ್ದಿಯನ್ನು ಕೇಳಿ ಇವನಿಗೇನಾಗುತ್ತೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾನೆ. ಕೇವಲ ಸೋತಿರುವ ಸುದ್ದಿಯನ್ನು ಕೇಳಿ ಹಾರ್ಟ್ ಅಟ್ಯಾಕ್ ಆಗಿ ಈ ಮಾಧವರಾವ್ ಏನು ಮಾಡ್ತಾನೆ ಅಂತಂದರೆ ಸಾವನ್ನು ಅಪ್ತಾನೆ. ಸೊ ಹಾಗಾಗಿನೇ ಏನು ಮಾಡ್ತಾರೆ ಅಂತಂದರೆ, ಇವನ ಸತ್ತಾದ ಮೇಲೆ ಮರಾಠರ ಒಂದು ಮುಂದಾಳತ್ವ ವಹಿಸಿದಂಥ ಪೇಶ್ವೆಗಳಲ್ಲಿ ಏನಾಗುತ್ತೆ ಅಂತಂದರೆ, ಇವನು ಸತ್ತಾದ ಮೇಲೆ ಯಾರಪ್ಪ ಇವನು ನೆಕ್ಸ್ಟ್ ಯಾರು, ಯಾರನ್ನ ಪೇಶ್ವೆಯಾಗಿ ಆಯ್ಕೆ ಮಾಡೋಣ ಅಂಥೇಳಿ ಒಂದು ಕ್ವಶನ್ ಬಂದಾಗ ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ, ಮಾಧವರಾವನ ಸಹೋದರ ತಮ್ಮ ಸಹೋದರ ಯಾರಾಗಿರ್ತಾರೆ ಅಂತಂದರೆ ನಾರಾಯಣರಾವ್. ಇವನನ್ನು ಏನು ಮಾಡ್ತಾರೆ ಅಂತಂದರೆ ಮರಾಠರ ಪೇಶ್ವೆಯಾಗಿ ಆಯ್ಕೆ ಮಾಡ್ತಾರೆ. ಸೊ ಇದನ್ನು ಏನು ಮಾಡ್ತಾರೆ ಅಂತಂದರೆ ಎಲ್ಲರೂ ಒಪ್ಕೋತಾರೆ. ಅವನ ಚಿಕ್ಕಪ್ಪನಾದಂತಹ ರಘುನಾಥ್ ರಾವ್ನನ್ನು ಬಿಟ್ಟು ಉಳಿದವರು ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಇವನೇ ಪೇಶ್ವೆ ಆಗಲಿ ಅಂತ ಒಪ್ಕೋತಾರೆ. ಇವನು ಏನು ಮಾಡ್ತಾನೆ ಅಂತಂದರೆ, ಇವನು ನನಗೆ ಅಧಿಕಾರ ಸಿಗಲಿ ಅಂಥೇಳಿ ನಾರಾಯಣ ರಾವ್ನನ್ನು ಸಾಯಿಸಿ ರಘುನಾಥ್ ರಾಯ್ ಏನು ಮಾಡ್ತಾನೆ ಅಂತಂದರೆ ಮರಾಠರ ಒಬ್ಬ ಪೇಶ್ವೆಯಾಗಿ ಆಯ್ಕೆ ಆಗ್ತಾನೆ. ಮರಾಠರ ಒಬ್ಬ ಪೇಶ್ವೆಯಾಗಿ ರಘುನಾಥ್ ರಾವ್ ಏನು ಮಾಡ್ತಾನೆ ಅಂತಂದರೆ ಆಯ್ಕೆ ಆಗ್ತಾನೆ. ಸೊ ಇದನ್ನು ಏನು ಮಾಡ್ತಾರೆ ಅಂತಂದರೆ ಎಲ್ಲರೂ ಅಪೋಸ್ ಮಾಡ್ತಾರೆ. ಸೊ ಇವನು ಬೇಡ, ಇವನು ಬೇಡ, ಇವನು ಪೇಶ್ವೆ ಆಗಕ್ಕೆ ಅರ್ಹತೆ ಇಲ್ಲ. ಯಾಕೆ ಅಂತಂದರೆ ರಘುನಾಥರಾವ ಒಬ್ಬ ಸಮರ್ಥ ಇರೋದಿಲ್ಲ ಇವನು, ಆಮೇಲೆ ಕೆಟ್ಟ ಚಟಗಳು ಇವನು ಇರ್ತವೆ. ಸೊ ಯಾರಿಗೂ ಕೂಡ ಗೌರವವನ್ನು ಕೊಡ್ತಾ ಇರಲ್ಲ. ಸೊ ಈ ಎಲ್ಲ ದುರ್ ಮಿಸ್ಬಿಹೇವ್ ಮಾಡುವಂಥ ಒಬ್ಬ ಪೇಶ್ವೆ ನಮಗೆ ಬೇಡ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಇವನನ್ನು ಏನು ಮಾಡ್ತಾರೆ, ಇವನು ಬೇಡ ಅಂಥೇಳಿ ಎಲ್ಲರೂ ಸೇರಿ ನಾನಾ ಫಡ್ನವೀಸ್ ಎಂಬವನ ಒಬ್ಬ ಮುಖ್ಯಸ್ಥನನ್ನಾಗಿ ಮಾಡಿ, ಇವನೊಬ್ಬ ಮುಖ್ಯಸ್ಥನನ್ನಾಗಿ ಮಾಡಿ ಇವನ ಮುಖ್ಯಸ್ಥತೆ ಆಧಾರದ ಮೇಲೆ ರಘು ಇದು ಏನು ನಾರಾಯಣರಾವ್ ಇರ್ತಾನಲ್ಲ ಅವನ ಮಗನನ್ನು ಏನು ಮಾಡ್ತಾರೆ ಅಂತಂದರೆ ಇನ್ನೂ ಸಣ್ಣವನಿರ್ತಾನೆ, ಸಣ್ಣ ಕೂಸು. ಈ ಸಣ್ಣ ಕೂಸನ್ನು ಏನು ಮಾಡ್ತಾರೆ ಅಂತಂದರೆ ಇವನ ಹೆಸರಿನ ಆಡಳಿತದಲ್ಲಿ ಈ ನಾನಾ ಫಡ್ನವೀಸ್ ಒಬ್ಬ ಮುಖ್ಯಸ್ಥತೆಯನ್ನು ತಗೊಂಡು ಇವನು ಆಡಳಿತ ಮಾಡ್ತಾನೆ. ಸೊ ಹಾಗಾಗೇನೆ ಈ ನಾರಾಯಣರಾವನ ಮಗಗೆ ಎರಡನೇ ಮಾಧವರಾವ್ ಅಂತೇಳಿ ಹೆಸರಿಟ್ಟು ಇವನನ್ನು ಮರಾಠರ ಪೇಶ್ವೆ ಅಂತೇಳಿ ಘೋಷಣೆ ಮಾಡಿ ಇವನ ಹೆಸರಿನಲ್ಲಿ ನಾನಾ ಫಡ್ನವೀಸ್ ಏನು ಮಾಡ್ತಾನೆ, ಆಡಳಿತ ಮಾಡ್ತಾನೆ. ಸೊ ಈ ನಾನಾ ಫಡ್ನವೀಸ್ ಏನು ಮಾಡಿರ್ತಾನೆ ಅಂತಂದರೆ ಆಡಳಿತ ಮಾಡುವ ಸಲುವಾಗಿ ಒಂದು ರಾಜ ಪ್ರತಿನಿಧಿ ಸಭೆಯನ್ನು ರಚನೆ ಮಾಡಿರ್ತಾನೆ. ಆ ರಾಜ ಪ್ರತಿನಿಧಿ ಸಭೆಗೆ ಏನಂತ ಕರೀತಾರೆ ಅಂತಂದರೆ ಪೂನಾ ದರ್ಬಾರ್ ಅಂತೇಳಿ ಕರೀತಾರೆ. ಓಕೆ, ಪೂನಾ ದರ್ಬಾರ್ ಇದು ಕೆ ಎಸ್ ಎಕ್ಸಾಮ್ ಬರೀತಿರ್ತಾರಲ್ಲ, ಸೊ ಅವಾಗ ಇದೇನಾಗಿದೆ ಅಂತಂದರೆ ಕ್ವಶನ್ ಆಗಿದೆ, ಪೂನಾ ದರ್ಬಾರ್. ಓಕೆ, ಈ ಥರ ಏನಾಗುತ್ತೆ ಅಂತಂದರೆ ಮರಾಠರ ಪೇಶ್ವೆ ಒಂದು ಅಧಿಕಾರ ಪಡೆಯೋಕ್ಕೋಸ್ಕರ ಮಿಸ್ಕಮ್ಯುನಿಕೇಷನ್ ಆಗಿ ಗೊಂದಲಗಳು ಉಂಟಾಗಿ ಒಂದು ಕದನಕ್ಕೆ ಏನಾಗುತ್ತೆ ಅಂತಂದರೆ ದಾರಿ ಆಗುತ್ತೆ. ಸೊ ಆಗಿದ್ಮೇಲೆ ಪೇಶ್ವೆ ಅಧಿಕಾರದಿಂದ ಇಳಿಸಿದಂಥ ರಘುನಾಥರಾವ್ ಏನು ಮಾಡ್ತಾನೆ ಅಂತಂದರೆ ಇವನು ಬಾಂಬೆಗೆ ಓಡೋಗ್ಬಿಡ್ತಾನೆ. ಬೆಳಗ್ಗೆ ಒಂಬತ್ತರ ಬಸ್ ಹತ್ತಿ ಹೋಗಿ ಬಾಂಬೆಗೆ ಹೋಗ್ತಾನೆ. ಬಾಂಬೆಗೆ ಹೋಗ್ಬಿಟ್ಟು ಬ್ರಿಟಿಷರ ಒಂದು ಹೆಲ್ಪನ್ನು ಕೇಳ್ತಾನೆ, ಬ್ರಿಟಿಷರ ಒಂದು ಹೆಲ್ಪ್ ಕೇಳ್ತಾನೆ. ಸೊ ಇಲ್ಲಿಗೇನೆ ಏನಾಗುತ್ತೆ ಅಂತಂದರೆ ಒಂದು ಯುದ್ಧ ಆಗಕ್ಕೆ ಪ್ರಮುಖವಾದಂಥ ಕಾರಣ ಆಗುತ್ತೆ. ಸೊ ಇದು ಒಂದು ಘಟನೆ ಏನಾಗುತ್ತೆ ಅಂತಂದರೆ ಮರಾಠರು ಮತ್ತು ಆ ಬ್ರಿಟಿಷರ ನಡುವೆ ಯುದ್ಧ ಆಗೋಕ್ಕೆ ಒಂದು ಪ್ರಮುಖವಾದಂಥ ಒಂದು ಕಾರಣ ಆಗುತ್ತೆ. ಸೊ ಇವನು ರಘುನಾಥರಾವ್ ಬಾಂಬೆಗೆ ಹೋಗಿ ಬಾಂಬೆ ಸರ್ಕಾರ ಅಂದರೆ ಬ್ರಿಟಿಷರ ಒಂದು ಹೆಲ್ಪನ್ನು ಕೇಳಿದಾದ್ಮೇಲೆ ಏನಾಗುತ್ತೆ ಅಂತಂದರೆ ಸೊ ಇದನ್ನೇ ಕಾಯ್ಕೊಂಡು ಕೂತಿರ್ತಾರೆ ಅವರು. ಯಾಕೆ ಅಂತಂದರೆ ಭಾರತ ದೇಶದಲ್ಲಿ ಅವ್ರಿಗೇನು ಇರಂಗಿಲ್ಲ ಅಂತಂದರೆ ಒಂದು ಭದ್ರವಾದ ಒಂದು ಪ್ರದೇಶಗಳು ಇರೋದಿಲ್ಲ ಬ್ರಿಟಿಷರಿಗೆ, ಒಂದು ಪಶ್ಚಿಮದಲ್ಲಿ ಆಗಲಿ ಅಥವಾ ದಕ್ಷಿಣದಲ್ಲಾಗಲಿ. ಸೊ ಅವ್ರಿಗೇನಿರಂಗಿಲ್ಲ ಅಂತಂದರೆ ಒಂದು ಅವರ ಭದ್ರವಾಗಿರುವಂಥ ಒಂದು ವಸ್ತುಗಳು ಇಟ್ಕೊಳ್ಳೋಕ್ಕಾಗಲಿ ಅಥವಾ ಅವ್ರ ಭದ್ರತೆಗಾಗಲಿ ಅವರ ಸುರಕ್ಷತೆಗಾಗಲಿ ಯಾವುದೇ ರೀತಿಯಾದಂಥ ಪ್ರದೇಶಗಳಿರೋದಿಲ್ಲ. ಸೊ ಅವ್ರಿಗೇನಿರುತ್ತೆ ಅಂತಂದರೆ ಎರಡು ವಸ್ತುಗಳ ಎರಡು ಪ್ರದೇಶಗಳ ಮೇಲೆ ಭಾರಿ ಕಣ್ಣಿರುತ್ತೆ ಅವ್ರಿಗೆ. ಸೊ ಕೇವಲ ಒಂದು ಅವಕಾಶಕ್ಕೋಸ್ಕರ ಅವ್ರು ಏನು ಮಾಡ್ತಾ ಇರ್ತಾರೆ, ಕಾಯ್ಕೊಂಡು ಕೂತಿರ್ತಾರೆ. ಸೊ ಯಾವ ಯಾವ ಎರಡು ಪ್ರದೇಶಗಳು ಅಂತಂದರೆ ಒಂದು ಸಾಲ್ಸಾಟಿ ಮತ್ತು ಇನ್ನೊಂದು ಬೆಸ್ಸಿನ್. ಇವು ಪಶ್ಚಿಮದ ಕೊಂಕಣದ ತೀರದಲ್ಲಿರ್ತವೆ. ಪಶ್ಚಿಮದ ಕೊಂಕಣ ತೀರದಲ್ಲಿ ಸಾಲ್ಸಾಟಿ ಮತ್ತು ಬೆಸ್ಸಿನ್ ಪ್ರದೇಶಗಳು ಇರ್ತವೆ. ಸೊ ಈ ಪ್ರದೇಶ ಮೇಲೆ ಅವರಿಗೆ ಕಣ್ಣಿರ್ತೈತೆ. ಸೊ ಇದೇ ಸಂದರ್ಭದೊಳಗೆ ರಘೋಬ್ ಅಥವಾ ರಘುನಾಥರಾವ್ ಬಂದು ಏನು ಮಾಡ್ತಾನೆ, ಹೆಲ್ಪನ್ನು ಕೇಳ್ತಾನೆ. ಸೊ ಆಗಿದ್ಮೇಲೆ ಇವರು ಇದನ್ನು ಅವಕಾಶವನ್ನು ಉಪಯೋಗ ಮಾಡ್ಕೊಳ್ಳೋಣ ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಈ ರಘೋಬ್ ಮತ್ತು ರಘೋಬ್ ಅಥವಾ ರಘುನಾಥರಾವ್ ಮತ್ತು ಆಮೇಲೆ ಬ್ರಿಟಿಷರ ನಡುವೆ, ಬ್ರಿಟಿಷರ್ ಅಂತಂದರೆ ಇಲ್ಲಿ ಬಾಂಬೆ ಸರ್ಕಾರ, ಸೊ ಇವ್ರ ನಡುವೆ ಏನಾಗುತ್ತೆ ಅಂದರೆ ಒಂದು ಒಪ್ಪಂದ ಮಾಡ್ಕೋತಾರೆ. ಏನು ಒಪ್ಪಂದ ಅಂತಂದರೆ ನಾವು ನಿನಗೆ ಏನು ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ, ಓಕೆ, ನಿನ್ನನ್ನು ನಾವು ಮರಾಠರ ಒಬ್ಬ ಪೇಶ್ವೆ ಆಗಿ ಮಾಡೋಕ್ಕೆ ನಾವು ನಿನಗೆ ಹೆಲ್ಪ್ ಮಾಡ್ತೀವಿ ಅಂಥೇಳಿ ಒಂದು ಒಪ್ಪಂದವನ್ನು ಮಾಡ್ಕೋತಾರೆ. ಆ ಒಪ್ಪಂದ ಏನಪ್ಪ ಅಂತಂದರೆ ಅದೇ ಮಾರ್ಚ್ ಏಳು ಹದಿನೇಳುನೂರ ಎಪ್ಪತ್ತೈದರಲ್ಲಿ ಸೂರತ್ ಒಪ್ಪಂದವನ್ನು ರಘೋಬ್ ಅಥವಾ ರಘುನಾಥರಾವ್ ಮತ್ತು ಬಾಂಬೆ ಸರ್ಕಾರದ ನಡುವೆ ಒಂದು ಒಪ್ಪಂದವನ್ನು ಮಾಡ್ಕೊತಾರೆ. ಸೊ ಈ ಒಂದು ಒಪ್ಪಂದದ ಪ್ರಕಾರ ಏನಪ್ಪ ಅಂತಂದರೆ ಹೇಳ್ತಾರೆ, ಅಂದರೆ ಈ ಬ್ರಿಟಿಷರು ಅವರ ಬೇಡಿಕೆಗಳನ್ನು ಹೇಳ್ತಾರೆ. ಏನಪ್ಪ ಅಂತಂದರೆ ನಾವು ನಿನಗೆ ಹೆಲ್ಪ್ ಮಾಡ್ತೀವಿ, ನೀ ನಮಗೆ ಈ ಎರಡು ಪ್ರದೇಶಗಳನ್ನು ಬಿಟ್ಟು ಕೊಡಬೇಕು ಅಂತೇಳಿ. ಸೊ ಇದಕ್ಕೆ ಇವನೇ ಹ್ಞೂ ಅಂತಾನೆ, ಇವನು ಹ್ಞೂ ಅಂತಾನೆ. ಆಮೇಲೆ ನಾವು ಎರಡು ಸಾವಿರದ ಐದುನೂರು ಸೈನಿಕರನ್ನು ಕಳಿಸ್ತೀವಿ, ಈ ಸೈನಿಕರಿಗೆ ಒಂದು ವೆಚ್ಚಕ್ಕೋಸ್ಕರ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೀನು ಏನು ಮಾಡು ನಮಗೆ ಕೊಡು ಅಂತಾನೆ. ಸೊ ಅದಕ್ಕೂ ಹ್ಞೂ ಅಂತಾನೆ. ಸೊ ಈ ಒಂದು ಒಪ್ಪಂದದ ಪ್ರಕಾರ, ಸೂರತ್ ಒಪ್ಪಂದದ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ, ಒಪ್ಪಂದದ ಪ್ರಕಾರ ಬ್ರಿಟಿಷರು ಯುದ್ಧ ಮಾಡೋದಕ್ಕೆ ಒಪ್ಕೋತಾರೆ. ಸೊ ಇದನ್ನು ಇದು ಈ ಒಂದು ವಿಷಯ ಏನಾಗುತ್ತೆ ಅಂತಂದರೆ, ಮರಾಠರ ಒಬ್ಬರು ಪೇಶ್ವೆ ಏನಿರ್ತಾನಲ್ಲ ನಾನಾ ಫಡ್ನವೀಸ್, ಈ ಪುಣಾ ದರ್ಬಾರ್ ಅಂತೇಳಿ ಏನು ಕರಿತೀವಲ್ಲ, ಇದು ಈ ವಿಷಯ ಅವ್ರಿಗೆ ಗೊತ್ತಾಗುತ್ತೆ. ಏನು ಗೊತ್ತಾಗುತ್ತೆ ಅಂತಂದರೆ ಈ ಥರ ಒಪ್ಪಂದ ಮಾಡ್ಕೊಂಡಿದ್ದಾನೆ ಅಂಥೇಳಿ ಗೊತ್ತಾಗುತ್ತೆ. ಸೊ ಈ ಪುಣಾ ದರ್ಬಾರದವರು ಎಲ್ಲರೂ ವಿಷಯ ಏನು ಮಾಡ್ತಾರೆ, ಇವನು ಪೇಶ್ವೆಗಳ ಒಂದು ಸ್ವಾತಂತ್ರ್ಯವನ್ನು ಬ್ರಿಟಿಷರಿಗೆ ಮಾರಿಬಿಟ್ಟಾನ, ಸೊ ನಮ್ಮತನವನ್ನು ಕಳೆದು ಬಿಟ್ಟಾನ ಅವ್ರ ಮುಂದೆ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಯುದ್ಧ ಯುದ್ಧ ಮಾಡೋದಕ್ಕೆ ಮುಂದಾಗಿಬಿಡ್ತಾರೆ ಇವರು ಕೂಡ. ಸರಿ, ಅವ್ನು ಬಂದರೆ ಬರಲಿ, ಯುದ್ಧ ಮಾಡೋಣ ಅಂಥೇಳಿ ಮುಂದಾಗ್ತಾರೆ. ಸೊ ಈ ಒಂದು ಯುದ್ಧದೊಳಗೆ ಏನಾಗುತ್ತೆ ಅಂತಂದರೆ ಬ್ರಿಟಿಷರ ಸೈನ್ಯ ಬರ್ತೈತಿ ಪುಣಾ ಕಡೆ ಓಡಿ, ಇವ್ರ ಕಡೆ ಯುದ್ಧ ಮಾಡೋದಕ್ಕೆ ಬ್ರಿಟಿಷ್ ಸೈನ್ಯ ಬರ್ತೈತಿ. ಸೊ ಈ ಒಂದು ಸೈನ್ಯದೊಳಗೆ ಏನಾಗುತ್ತೆ ಅಂತಂದರೆ ಮರಾಠರು ಆಸರಾ ಎಂಬ ಕದನದೊಳಗೆ ಸೋತು ಬಿಡ್ತಾರೆ. ಸೊ ಬ್ರಿಟಿಷರು ಗೆದ್ದು ಬಿಡ್ತಾರೆ, ಮರಾಠರು ಸೋತು ಬಿಡ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ಈ ಒಪ್ಪಂದದ ಪ್ರಕಾರ ಸಾಲ್ಸಾಟಿ ಯಾರ ಒಂದು ವಶ ಆಗುತ್ತೆ ಅಂತಂದರೆ ಬ್ರಿಟಿಷರ ಒಂದು ವಶವಾಗಿಬಿಡ್ತೈತಿ. ಸೊ ಒಂದು ವಿಚಿತ್ರ ಘಟನೆ ಏನಪ್ಪ ಅಂತಂದರೆ ಬ್ರಿಟಿಷರ ಒಂದು ಪ್ರಮುಖ ವಾ ವ್ಯಾಪಾರ ಕೇಂದ್ರ ಅಥವಾ ಅವರ ರಾಜಧಾನಿ ಯಾವುದಾಗಿರುತ್ತೆ ಅಂತಂದರೆ ಕಲ್ಕತ್ತಾ ಆಗಿರುತ್ತಲ್ಲ. ಸೊ ಈ ಕಲ್ಕತ್ತಾದ ಗವರ್ನರ್ ಜನರಲ್ರಿಗೆ ಕೂಡ ಈ ಒಂದು ಒಪ್ಪಂದದ ಬಗ್ಗೆ ಏನಾಗಿರಂಗಿಲ್ಲ, ಹೇಳಿರಂಗಿಲ್ಲ ಬಾಂಬೆ ಸರ್ಕಾರ. ಬಾಂಬೆ ಸರ್ಕಾರ ಈ ಒಂದು ಒಪ್ಪಂದದ ಬಗ್ಗೆ ಹೇಳಿರಂಗಿಲ್ಲ. ಸೊ ಇದೇನಾಗುತ್ತೆ ಅಂತಂದರೆ ಈ ಯುದ್ಧದಲ್ಲಿ ಗೆದ್ದಂಥ ಬ್ರಿಟಿಷರು ಏನು ಮಾಡ್ತಾರೆ, ಸಾಲ್ಸಾಟಿಯನ್ನು ವಶಪಡಿಸ್ಕೊತಾರೆ. ಈ ಸೂರತ್ ಒಪ್ಪಂದದ ಪ್ರಕಾರ ಅವ್ರಿಗೆ ಏನೇನು ಬರಬೇಕು ಅದೆಲ್ಲ ತಗೊತಾರೆ ಅವರು. ಸೊ ಈ ವಿಷಯ ಏನಾಗುತ್ತೆ ಅಂತಂದರೆ ಕಲ್ಕತ್ತಾದ ಗವರ್ನರ್ ಜನರಲ್ಗೆ ಏನಾಗುತ್ತೆ ಅಂದರೆ ಗೊತ್ತಾಗುತ್ತೆ. ಸೊ ಗೊತ್ತಿಲ್ಲದೆ ಇವರು ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂಥೇಳಿ. ಸೊ ಆಗಿದ್ಮೇಲೆ ಇವನು ಏನು ಮಾಡ್ತಾನೆ ಅಂತಂದರೆ ಸೂರತ್ ಒಪ್ಪಂದ ಏನಿರುತ್ತಲ್ಲ ಆ ಸೂರತ್ ಒಪ್ಪಂದವನ್ನು ತಿರಸ್ಕಾರ ಮಾಡಿಬಿಡ್ತಾನೆ. ಸೊ ಗೊತ್ತಿಲ್ಲದೆ ನೀವು ಇದನ್ನು ನಡೆಸೀರೇನು ಅಂತೇಳಿ. ಸೊ ಬೇಡ ಬೇಡ, ನೀವೇನು ಒಪ್ಪಂದ ಮಾಡ್ಕೊಂಡ್ರಿ ಅದನ್ನೆಲ್ಲ ಏನು ಮಾಡಿರಿ ವಾಪಸ್ ಕೊಟ್ಬಿಡ್ರಿ ಅವ್ರಿಗೆ ಅಂತೇಳಿ ತಿರಸ್ಕಾರ ಮಾಡ್ತಾನೆ. ಸೊ ಈ ಒಂದು ತಿರಸ್ಕಾರ ಮಾಡೋ ಸಲುವಾಗಿಯೇ ಕಲ್ಕತ್ತಾ ಗವರ್ನರ್ ಜನರಲ್ ಆಮೇಲೆ ಪೂನಾ ದರ್ಬಾರ್ ನಡುವೆ ಏನಾಗುತ್ತೆ ಅಂತಂದರೆ ಒಂದು ಒಪ್ಪಂದ ಆಗುತ್ತೆ. ಯಾಕೆ ಅಂತಂದರೆ ಸೋತಂತಹ ಮರಾಠರು ಮತ್ತೆ ವಾಪಸ್ ಯುದ್ಧ ಮಾಡಬಾರ್ದಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ ಇವರನ್ನು ಕರೆಸ್ತಾನೆ ಕೋಲ್ಕತ್ತಾಗೆ. ಕರೆಸ್ಬಿಟ್ಟು ಮಾತುಕತೆಯನ್ನು ಮಾಡ್ಕೋತಾನೆ. ಸೊ ಯಾರು ವಾ ಕೋಲ್ಕತ್ತಾದ ಗವರ್ನರ್ ಜನರಲ್ ಆ ಟೈಮ್ನಲ್ಲಿ ಅಂತಂದರೆ ವಾರನ್ ಹೇಸ್ಟಿಂಗ್ಸ್. ಇವನೇನು ಮಾಡ್ತಾನೆ ಅಂತಂದರೆ ಪೂನಾ ದರ್ಬಾರದೊಂದಿಗೆ ಮಾತುಕತೆಯನ್ನು ಮಾಡಿಕೊಂಡು ಪುರಂದರ ಒಂದು ಒಪ್ಪಂದವನ್ನು ಮಾಡ್ಕೋತಾನೆ. ಪುರಂದರ ಒಪ್ಪಂದವನ್ನು ಮಾಡ್ಕೋತಾನೆ. ಮಾರ್ಚ್ ಒಂದು ಹದಿನೇಳುನೂರ ಎಪ್ಪತ್ತಾರರಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೋತಾನೆ. ಏನು ಅದು ಒಪ್ಪಂದ ಅಂತಂದರೆ, ಈ ಒಪ್ಪಂದದೊಳಗೆ ಹೇಳ್ತಾರೆ, ನಾವು ರಘುನಾಥ್ ರಘುನಾಥ್ ರಾವ್ಗೆ ಏನು ಮಾಡೋಂಗಿಲ್ಲ, ನಾವು ಯುದ್ಧದೊಳಗೆ ಸಹಾಯ ಮಾಡೋಂಗಿಲ್ಲ. ಆಮೇಲೆ ನೀವೇನು ಮಾಡಿರಿ, ಯುದ್ಧ ನಷ್ಟ ಅಂತೇಳಿ ಬಿಟ್ಟು ನಮಗೆ ಹನ್ನೆರಡು ಲಕ್ಷ ರೂಪಾಯಿಯನ್ನು ನೀವು ನಮಗೆ ಕೊಡ್ರಿ, ಹನ್ನೆರಡು ಲಕ್ಷ ರೂಪಾಯಿ ಅಂತೇಳಿ ನೀವು ನನಗೆ ಕೊಡ್ರಿ. ಆಮೇಲೆ ಈ ರಘೋಬ್ಗೆ ನೀವೇನು ಮಾಡಬೇಡ್ರಿ, ಅವನನ್ನು ಸಾಯಿಸಬೇಡ್ರಿ, ಅವನಿಗೆ ವಾರ್ಷಿಕವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಅವನಿಗೆ ವಿಶ್ರಾಂತಿ ವೇತನವನ್ನು ನೀವು ಕೊಡ್ರಿ. ವಿಶ್ರಾಂತಿ ವೇತನ ವಿಶ್ರಾಂತಿ ವೇತನ ಅಂದರೆ ಏನು? ನೀವು ಒಂದೊಂದು ರೂಮ್ನ್ಯಾಗ ನೀನು ಆರಾಮ್ಸೆ ನೆಮ್ಮದಿಯಿಂದ ಮಕ್ಕೊಂಬಿಡಪ್ಪ, ನಿನಗೆ ನಾವು ಕರೆಕ್ಟ್ ಸಂತಿ ಮಾಡಿಕೊಡ್ತೀವಿ, ಆ ಸಂತಿ ನಾವು ಮಾಡಿ ಕೊಟ್ಟದ್ದು ನೀವು ತಿಂದಿಲ್ಲ ಅಂದರೂ ಕೂಡ ನೀವು ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀವಿ, ನೀ ಆರಾಮ್ ಮನ್ಯಾಗಿದ್ದು ಮಕ್ಕೊಂಬಿಡು ಅಂತ. ಇದು ವಿಶ್ರಾಂತಿ ವೇತನ. ಸೊ ಈ ಒಂದು ಒಪ್ಪಂದದೊಳಗೆ ಇದೆಲ್ಲ ಹೈಲೈಟ್ ಆಗಿ ಏನು ಮಾಡ್ತಾರೆ ಅಂತಂದರೆ ಕಲ್ಕತ್ತಾದ ಗವರ್ನರ್ ಜನರಲ್ ಮತ್ತು ಪೂನಾ ದರ್ಬಾರ ಒಪ್ಪಂದವನ್ನು ಮಾಡ್ಕೋತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಈ ರಘೋಬ ಈ ರಘೋಬ ಮತ್ತು ಬಾಂಬೆ ಸರ್ಕಾರ ಏನಾಗಂಗಿಲ್ಲ ಅಂತಂದರೆ ತೃಪ್ತರಾಗೋದಿಲ್ಲ. ನಾವು ಕಷ್ಟಪಟ್ಟು ಯುದ್ಧ ಮಾಡಿದೀವು, ಯುದ್ಧ ಮಾಡಿಬಿಟ್ಟು ನಾವು ಗೆದ್ದಿದ್ದೀವು, ಅದ್ರ ಪ್ರಕಾರ ನಾವು ಅದರ ಪ್ರದೇಶಗಳನ್ನು ಪಡ್ಕೊಂಡಿವಿ, ಇವನು ಯಾರು ಗವರ್ನರ್ ಜನರಲ್ ಬಂದು ಇದನ್ನೆಲ್ಲ ಹಾಳು ಮಾಡಕ್ಕ ಅಂಥೇಳಿ ಏನು ಮಾಡ್ತಾರೆ ಅಂದರೆ ಇವರು ಸಮಾಧಾನ ಆಗಂಗಿಲ್ಲ. ಸೊ ಇವ್ರ ಜೀವ ಏನು ಮಾಡ್ತೈತಿ ಅಂದ್ರೆ ಏನಾರು ಒಂದು ಮಾಡೋಣ ಏನಾರು ಒಂದು ಮಾಡೋಣ ಅನ್ಕೊಂಡು ಕುಂತಾಗ ಇವ್ರಿಗೆ ಏನು ಗೊತ್ತಾಗುತ್ತೆ ಅಂತಂದರೆ ಇವ್ನಿಗೆ ಹೇಳಂಗಿಲ್ಲ, ನಾವು ಸೀದಾ ಏನು ಮಾಡೋಣ, ನಾವು ಇಂಗ್ಲೆಂಡಿಗೆ ಹೋಗೋಣ, ಇಂಗ್ಲೆಂಡಿಗೆ ಹೋಗಿ ಅಲ್ಲೇ ಪರ್ಮಿಷನ್ ತೊಗೊಂಡು ಬಂದು ಹೊಡೆಯೋಣ ಇವ್ರನ್ನ ಅಂಥೇಳಿ ಅವನು ಏನು ಮಾಡ್ತಾನೆ ಅಂತಂದರೆ ಇಂಗ್ಲೆಂಡಿಗೆ ಹೋಗ್ತಾನೆ. ಇಂಗ್ಲೆಂಡಿಗೆ ಹೋಗ್ತಾನೆ ಯಾರು? ಬಾಂಬೆ ಸರ್ಕಾರ. ಸೊ ಇವರು ಇಂಗ್ಲೆಂಡಿಗೆ ಹೋಗಿಬಿಡ್ತಾರೆ. ಸೀದಾ ಇಂಗ್ಲೆಂಡ್ಗೆ ಹೋಗಿ ಬೋರ್ಡ್ ಆಫ್ ಡೈರೆಕ್ಟ್ ಕಡೆಯಿಂದನೇ ಇದನ್ನೆಲ್ಲ ಹೇಳ್ತಾರೆ. ಸೊ ನಾವು ಈ ಥರ ಮಾಡಿದ್ದೀವು ಭಾರತ ದೇಶದೊಳಗೆ, ನಾವು ಬ್ರಿಟಿಷರ ಒಂದು ಆಡಳಿತವನ್ನು ವಿಸ್ತರಣೆ ಮಾಡೋ ಸಲುವಾಗಿ ಇದನ್ನೆಲ್ಲ ಮಾಡಿದೆವು. ಅಲ್ಲಿದ್ದಂತಹ ವಾರನ್ ಹೇಸ್ಟಿಂಗ್ಸ್ ಗವರ್ನರ್ ಜನರಲ್ ಏನಿದಾನಲ್ಲ ಇವನು ಇದಕ್ಕೆ ಅಡ್ಡ ಕಾಲು ಹಾಕತ್ತಾನ ಅಂಥೇಳಿ ಅವ್ರಿಗೆ ಹೇಳಿದಾದ್ಮೇಲೆ ಹೌದೇನಾ ಅಂಥೇಳಿ ಇವರು ಬೋರ್ಡ್ ಆಫ್ ಡೈರೆಕ್ಟ್ದವ್ರು ಏನು ಮಾಡ್ತಾರೆ ಅಂತಂದರೆ, ನಾವು ನಿಮ್ಗೆ ನೇರವಾಗಿ ಅನುಮತಿಯನ್ನು ಕೊಡ್ತೀವಿ, ನಾವು ನಿಮ್ಗೆ ನೇರವಾಗಿ ಅನುಮತಿ ಕೊಡ್ತೀವಿ, ಆಮೇಲೆ ಪುರಂದರ ಒಂದು ಒಪ್ಪಂದ ಏನಿದೆಯಲ್ಲ ಆ ಒಪ್ಪಂದವನ್ನು ನಾವು ರದ್ದು ಮಾಡ್ತೀವಿ, ನೀವು ಹೋಗ್ರಿ, ನೀವು ಯುದ್ಧ ಮಾಡ್ರಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಯುದ್ಧವನ್ನು ಮಾಡೋದಕ್ಕೆ ಮುಂದಾಗಿಬಿಡ್ತಾರೆ. ಸೊ ಈ ರೀತಿ ನೇರವಾಗಿ ಅನುಮತಿಯನ್ನು ಪಡೆದಂಥ ಬಾಂಬೆ ಸರ್ಕಾರ ಬಂದು ಮರಾಠರ ಒಂದು ವಿರುದ್ಧವಾಗಿ ಯುದ್ಧ ಮಾಡೋಕ್ಕೆ ಓಡೋಡಿ ಬಂದುಬಿಡ್ತೈತಿ. ಓಕೆ, ಈ ರೀತಿ ಒಂದು ಅವಸರದಾಗ ಬಂದಂಥ ಮರಾಠರ ಒಂದು ಅಥವಾ ಮರಾಠ ಸರ್ಕಾರ ಅಥವಾ ಬ್ರಿಟಿಷರ ಸೈನ್ಯ ಏನಾಗುತ್ತೆ ಅಂತಂದರೆ ತೆಲಂಗಾಣ ಎಂಬ ಪ್ರದೇಶದೊಳಗೆ ಮರಾಠರ ಜೊತೆ ಯುದ್ಧ ಮಾಡ್ತೈತಿ. ಈ ಯುದ್ಧ ಯಾವಾಗಾಗುತ್ತೆ ಅಂದರೆ ಜನವರಿ ಒಂದು ಹದಿನೇಳುನೂರ ಹದಿನೇಳುನೂರ ಎಪ್ಪತ್ತೊಂಬತ್ತರೊಳಗೆ ಹೊಸ ವರ್ಷಕ್ಕೆ ಹೊಸ ಜೀವನ ಅಂತೇಳಿ ಹೊಸ ಯುದ್ಧ ಮಾಡೋಕೆ ಇವ್ರು ಹೋಗ್ಬಿಡ್ತಾರೆ ಬಾಂಬೆ ಸರ್ಕಾರದವರು. ಸೊ ಈ ಜೋಶ್ ಒಳಗೆ ಮರಾಠರು ಏನು ಮಾಡ್ತಾರೆ ಅಂತಂದರೆ ಬಾಂಬೆ ಸರ್ಕಾರವನ್ನು ಸೋಲಿಸಿಬಿಡ್ತಾರೆ. ಬಾಂಬೆ ಸರ್ಕಾರವನ್ನು ಸೋಲಿಸಿಬಿಡ್ತಾರೆ. ಈ ರಘೋಬ ಏನಿರ್ತಾನಲ್ಲ, ಇವನು ಸೀದಾ ಗ್ವಾಲಿಯರ್ಗೆ ಓಡೋಗ್ಬಿಡ್ತಾನೆ ಓಡೋಗ್ಬಿಡ್ತಾನೆ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಗೆದ್ದಂತಹ ಮರಾಠರು ಸೋತಂತಹ ಬಾಂಬೆ ಸರ್ಕಾರ ಏನಾಗುತ್ತೆ ಅಂದರೆ ಒಂದು ಒಪ್ಪಂದವನ್ನು ಮಾಡ್ಕೊತಾರೆ. ಯುದ್ಧದಲ್ಲಿ ಸೋತಂತಹ ಬಾಂಬೆ ಸರ್ಕಾರ ಮತ್ತು ಮರಾಠರ ನಡುವೆ ಒಂದು ಒಪ್ಪಂದ ಮಾಡ್ಕೋತಾರೆ. ಅದೇ ಒಪ್ಪಂದ ಯಾವುದಪ್ಪ ಅಂದರೆ ವಡಂಗಾಂವ್ ಒಪ್ಪಂದ ಅಂತೇಳಿ. ಸೊ ಯಾವಾಗಾಗುತ್ತೆ ಅಂದರೆ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ವಡಂಗಾಂವ್ ಒಪ್ಪಂದವನ್ನು ಮಾಡ್ತಾರೆ. ಈ ಒಂದು ಒಪ್ಪಂದದೊಳಗೆ ಏನೆಲ್ಲ ವಿಶೇಷತೆ ಅಥವಾ ಯಾವೆಲ್ಲ ಪ್ರಮುಖವಾದಂಥ ಅಂಶಗಳಿರ್ತಾವಂದರೆ, ಓಡೋಗಿರ್ತಾನಲ್ಲ ಇವನು ಗ್ವಾಲಿಯರ್ಗೆ, ಅವನನ್ನು ತಂದು ನೀವೇನು ಮಾಡಿರಿ, ನಮಗೆ ಒಪ್ಪಿಸ್ರಿ, ಮರಾಠರಿಗೆ ನೀವು ಒಪ್ಪಿಸ್ರಿ ಅಂತೇಳಿ ಈ ಒಂದು ಒಪ್ಪಂದದೊಳಗೆ ಇರ್ತೈತಿ. ಆಮೇಲೆ ಬ್ರಿಟಿಷರು ಗೆದ್ದಂಥ ಎಲ್ಲ ಪ್ರದೇಶಗಳನ್ನು ನೀವು ವಾಪಸ್ ಮರಾಠರಿಗೆ ಬಿಟ್ಕೊಡ್ರಿ ಬಿಟ್ಕೊಡ್ರಿ ಅಂತ ಹೇಳಿರ್ತೈತಿ. ಆಮೇಲೆ ಬಂಗಾಳದಿಂದ ನೀವೆಲ್ಲರೂ ಏನು ಸೈನಿಕರನ್ನು ತರಿಸ್ತಿರಲ್ಲ ನಮ್ಮ ಮೇಲೆ ಯುದ್ಧ ಮಾಡೋಕೆ, ಅದನ್ನು ನಿಲ್ಲಿಸ್ರಿ ಅಂಥೇಳಿ ಪ್ರಮುಖವಾಗಿ ಮೂರು ಅಂಶಗಳನ್ನು ಈ ಒಂದು ವಡಗಾಂವ್ ಒಪ್ಪಂದದೊಳಗೆ ಇರ್ತೈತಿ. ಸೊ ಈ ಒಂದು ಒಪ್ಪಂದದಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಸೋಲು ಬ್ರಿಟಿಷರಿಗೆ ಭಾರಿ ಅಸಹ್ಯ ಆಗುತ್ತೆ, ಅವಮಾನಕರ ಆಗುತ್ತೆ. ಸೊ ಇದರಿಂದ ರೊಚ್ಚಿಗೆದ್ದಂಥ ಕೋಲ್ಕತ್ತಾದ ವಾರನ್ ಹೆಸ್ಟಿಂಗ್ಸ್ ಗವರ್ನರ್ ಜನರಲ್ ಇವನೇನಿರ್ತಾನಲ್ಲ, ಇವನಿಗೆ ನಿದ್ದೆನೇ ಹತ್ತೋದಿಲ್ಲ ರಾತ್ರಿ ಎಲ್ಲ. ಸೊ ಅವಾಗ ಇವನೇನು ಮಾಡ್ತಾನೆ ಅಂತಂದರೆ ಸ್ಪೆಷಲ್ ಆಫೀಸರ್, ವಿಶೇಷವಾದಂಥ ಸ್ಪೆಷಲ್ ಆಫೀಸರನ್ನು ಕರೆಸ್ತಾನೆ. ವಿಶೇಷವಾದಂಥ ಆಫೀಸರನ್ನ ಕರೆಸಿಬಿಟ್ಟು ನೀವೇನು ಮಾಡಿರಿ ಅಂತಂದರೆ, ನಾನು ನಿನಗೆ ಎರಡು ಸಾವಿರದ ಐದುನೂರು ಸೈನಿಕರನ್ನು ಕೊಡ್ತೀನಿ. ಆಮೇಲೆ ಎಲ್ಲಿಂದ ಅಂತಂದರೆ ಬಂಗಾಳ ಪ್ರಾಂತ್ಯದಿಂದ ನಿಮಗೆ ಎರಡು ಸಾವಿರದ ಐದುನೂರು ಸೈನಿಕರನ್ನು ಕೊಡ್ತೀನಿ. ಆ ಸೈನಿಕರಿಗೆ ಗೊಡಾರ್ಡ್ ಮತ್ತು ಪ್ಯಾಪ್ ಹೋಮ್ ಎಂಬವರನ್ನು ಮುಂದಾಳತ್ವವನ್ನು ವಹಿಸ್ತೀನಿ. ನೀವೇನು ಮಾಡಿರಿ ಅಂತಂದರೆ ಆ ಮರಾಠರ ಎಲ್ಲರನ್ನ ನಾಶ ಮಾಡಿಬಿಟ್ಟು ಆ ಪ್ರದೇಶವನ್ನು ವಶಪಡಿಸಿಕೊಳ್ಳೋ ಒಂದು ಜವಾಬ್ದಾರಿ ನಿಮಗೆ ಕೊಡ್ತೀನಿ ಅಂಥೇಳಿ ನೇಮಕ ಮಾಡಿರ್ತಾನೆ. ಸೊ ಈ ವಿಷಯ ಯಾರಿಗೆ ಗೊತ್ತಾಗುತ್ತೆ ಅಂತಂದರೆ ಮರಾಠರಿಗೆ ಗೊತ್ತಾಗುತ್ತೆ, ಮರಾಠರಿಗೆ ಗೊತ್ತಾಗುತ್ತೆ. ಈ ಮರಾಠರು ಏನು ಮಾಡ್ತಾರೆ ಅಂತಂದರೆ ಒಂದಿಷ್ಟು ಒಕ್ಕೂಟಗಳನ್ನು ರಚಿಸ್ಕೊಂಡ್ಬಿಡ್ತಾರೆ. ಅವ್ರು ಇವ್ರನ್ನೆಲ್ಲ ಕರೆಸಿ ಇವ್ರನ್ನೂ ಜಾತ್ರೆ ಮಾಡೋಕೆ ರೆಡಿ ಆಗಿಬಿಡ್ತಾರೆ. ಸೊ ಯಾರೆಲ್ಲ ಕರೆಸ್ತಾರೆ ಅಂತಂದರೆ ನಾನಾ ಫಡ್ನವೀಸ್ ಇವನೇನಾಗಿರ್ತಾನೆ, ಪುಣಾ ದರ್ಬಾರದ ಒಂದು ಮುಂದಾಳತ್ವವನ್ನು ವಹಿಸ್ಕೊಂಡಿರ್ತಾನೆ. ಆಮೇಲೆ ಹೈದರಾಬಾದ್ನ ನಿಜಾಮನನ್ನು ಕರೆಸ್ತಾರೆ, ಮೈಸೂರಿನ ಹೈದರಾಲಿಯನ್ನು ಕರೆಸ್ತಾರೆ, ಆಮೇಲೆ ನಾಗ್ಪುರದ ಬೋನ್ಸ್ಲೆಯನ್ನು ಏನು ಮಾಡ್ತಾರೆ ಅಂತಂದರೆ ಇವರು ಕರೆಸ್ತಾರೆ. ಸೊ ಇವರೆಲ್ಲ ಕರೆಸ್ಬಿಟ್ಟು ಒಂದು ಒಕ್ಕೂಟವನ್ನು ರಚನೆ ಮಾಡ್ತಾರೆ. ಈ ಒಕ್ಕೂಟ ರಚನೆ ಒಂದಿಷ್ಟು ನಿರ್ಧಾರಗಳನ್ನು ಮಾಡ್ತಾರೆ. ಏನಪ್ಪ ಅಂತಂದರೆ, ಬ್ರಿಟಿಷರು ನಮ್ಮ ಮೇಲೆ ಯುದ್ಧ ಮಾಡೋಕ್ಕಿಂತ ಮೊದಲೇ ನಾವೇ ಬ್ರಿಟಿಷರ ಮೇಲೆ ಏನು ಮಾಡೋಣ ಅಂತಂದರೆ ಯುದ್ಧ ಮಾಡೋಣ. ಸೊ ಪ್ಲ್ಯಾನ್ ಮಾಡ್ತಾರೆ ಇವರು. ಏನು ಪ್ಲ್ಯಾನ್ ಅಂತಂದರೆ, ಫಸ್ಟ್ ಬಾಂಬೆನ ಹೊಡೆಯೋಣ, ಬಾಂಬೆ ಹೊಡೆದಾದ್ಮೇಲೆ ಅರ್ಕಾಟ್ ಪ್ರದೇಶವನ್ನು ಹೊಡೆಯೋಣ, ಆಮೇಲೆ ಮದ್ರಾಸ್ ಹೊಡೆಯೋಣ, ಆಮೇಲೆ ಬಂಗಾಳ ಪ್ರದೇಶವನ್ನು ಹೊಡೆಯೋಣ, ಬ್ರಿಟಿಷರನ್ನು ಒದ್ದು ಓಡಿಸ್ಬಿಡೋಣ ಅಂಥೇಳಿ ಈ ಒಂದು ಒಕ್ಕೂಟ ಏನು ಮಾಡಿರುತ್ತೆ ಅಂತಂದರೆ ಪ್ಲ್ಯಾನ್ ಮಾಡಿರ್ತೈತಿ. ಸೊ ಈ ಒಂದು ಪ್ಲ್ಯಾನ್ ಮಾಡಿದ್ದನ್ನು ಇವ್ರು ಈ ಥರ ಪ್ಲ್ಯಾನ್ ಮಾಡ್ತಾರೆ. ವಾರನ್ ಹೆಸ್ಟಿಂಗ್ ಇವನ್ ತಲೆ ಓಡಿಸಿ ಇನ್ನೊಂದು ಥರ ಪ್ಲ್ಯಾನ್ ಮಾಡ್ತಾನೆ. ಏನಪ್ಪ ಪ್ಲ್ಯಾನ್ ಅಂತಂದರೆ, ಇವನು ಇವರೆಲ್ಲರನ್ನು ಕರೆಸಿರ್ತಾನಲ್ಲ, ಸೊ ಇವರನ್ನು ಏನು ಮಾಡ್ತಾನೆ ಇವನು ಹೊಡಿತಾನೆ, ಒಬ್ಬೊಬ್ಬರನ್ನ ಒಂದೊಂದು ದಿಕ್ಕಿಗೆ ಕಳಿಸ್ಬಿಡ್ತಾನೆ. ಸೊ ಇದು ಒಂದು ಕುತಂತ್ರ, ಈ ಒಂದು ವಾರನ್ ಹೆಸ್ಟಿಂಗ್ಸ್ದ ಒಂದು ಕುತಂತ್ರ. ಏನಪ್ಪ ಅದು ಕುತಂತ್ರ ಅಂತಂದರೆ, ಹೈದರಾಬಾದ್ ನಿಜಾಮನಿಗೆ ನಿನಗೆ ಗುಂಟೂರು ಪ್ರದೇಶವನ್ನು ಕೊಡ್ತೀವಿ ನಾವು, ಓಕೆ, ಪ್ರಮುಖವಾದಂಥ ವ್ಯಾಪಾರ ಪ್ರದೇಶ ಗುಂಟೂರಾಗಿರುತ್ತೆ ಅವಾಗ. ಸೊ ಈ ಪ್ರದೇಶವನ್ನು ನೀನು ಕೊಡ್ತೀವಿ, ನೀನು ಏನು ಮಾಡು, ಇದರಿಂದ ಹೊರಗೆ ಬಾ ಅಂತ ಹೇಳ್ಬಿಡ್ತಾರೆ. ಆಮೇಲೆ ನಾಗ್ಪುರದ ಬೋನ್ಸ್ಲೆಗೆ ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಒಕ್ಕೂಟದಿಂದ ನೀನು ಹೊರಗೆ ಬಾ, ನಿನಗೆ ವಿಶೇಷ ಅಧಿಕಾರ ಕೊಡ್ತೀವಿ ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಹೊರಗೆ ಬರ್ತಾರೆ. ಸೊ ಹಿಂಗೆಲ್ಲ ಹೋ ಏನಾಗುತ್ತೆ ಅಂದರೆ ಇವರ ಒಕ್ಕಟ್ಟು ಒಡಿತೈತಿ. ಸೊ ಒಡೆದಾದ್ಮೇಲೆ ಹಂತ ಹಂತ ಹಂತವಾಗಿ ಏನಾಗುತ್ತೆ ಅಂತಂದರೆ ಈ ಮರಾಠರ ಒಂದು ಒಕ್ಕೂಟ ಸೋಲ್ತಾ ಬರ್ತೈತಿ. ಸೊ ಈ ರೀತಿ ನಿರಂತರ ಯುದ್ಧಗಳಾಗೋದ್ರಿಂದ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಸೋಲನ್ನು ಅನುಭವಿಸ್ತಾರೆ. ಪ್ರಾರಂಭದಲ್ಲಿ ಮರಾಠರು ಗೆದ್ದಿದ್ರು, ವಿಜಯವನ್ನು ಸಾಧಿಸಿದ್ರು. ಸೊ ನಂತರದಲ್ಲಿ ಈ ಥರ ಒಳಗೆ ಕುತಂತ್ರ ಆಗ್ತಾ ಇರೋದ್ರಿಂದ ಇವರು ಸೋಲ್ತಾ ಬರ್ತಾರೆ. ಸೊ ಈಗ ಸಾ ಸೋತು ಸೋತು ಸುಣ್ಣಾದಂತಹ ಈ ಮರಾಠರಿಗೆ ಏನಾಗುತ್ತೆ ಅಂತಂದರೆ ಯುದ್ಧನ ಸಾಕು ನಿಲ್ಲಿಸ್ಬಿಡೋಣ ಅನ್ನುವಂಥ ಪರಿಸ್ಥಿತಿ ಬರ್ತೈತೆ. ಸೊ ಆ ಪರಿಸ್ಥಿತಿ ಒಳಗೆ ಬ್ರಿಟಿಷರು ಕೇಳೋದಿಲ್ಲ. ಸೊ ನೀವು ಬರೀ ನೋಡೋಣ, ನಿಮ್ದು ನಿಮ್ದರಾಗಲಿ ನಮ್ದರಾಗಲಿ ಅನ್ನೋ ಪರಿಸ್ಥಿತಿ ಬ್ರಿಟಿಷರು ಅಂದಿರ್ತಾರೆ. ಸೊ ಹಾಗಾಗಿ ಮರಾಠರು ಏನು ಮಾಡ್ತಾರೆ ಅಂತಂದರೆ ಮಹದಾಜಿ ಸಿಂಧಿಯಾನ್ ಇವರ ಒಬ್ಬರು ಮಹಾರಾಜನ ಒಂದು ಮಧ್ಯಸ್ಥಿಕೆ ಒಳಗೆ ಏನಾಗುತ್ತೆ ಅಂತಂದರೆ ಮರಾಠರು ಮತ್ತು ಬ್ರಿಟಿಷರ ನಡುವೆ ಒಂದು ಒಪ್ಪಂದ ಆಗುತ್ತೆ. ಅದೇ ಸಾಲ್ಬಾಯಿ ಒಪ್ಪಂದ. ಈ ಒಪ್ಪಂದದ ಪ್ರಕಾರನೇ ಒಂದನೇ ಮರಾಠ ಯುದ್ಧ ಅಂತ್ಯವಾಗುತ್ತೆ. ಒಂದನೇ ಆಂಗ್ಲೋ ಮರಾಠ ಯುದ್ಧ ಏನಾಗುತ್ತೆ ಅಂತಂದರೆ ಅಂತ್ಯವಾಗುತ್ತದೆ.
ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದ ಪ್ರಕಾರ ಅಂತ್ಯವಾಗುತ್ತದೆ. ಇಷ್ಟು ಒಂದನೇ ಆಂಗ್ಲೋ ಮರಾಠ ಯುದ್ಧ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎರಡನೇ ಆಂಗ್ಲೋ ಮರಾಠ ಯುದ್ಧದ ಬಗ್ಗೆ ನೋಡ್ತಾ ಬರೋಣ.